ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅರಳಿ ಮರ, ಇದನ್ನು ಯಾರೂ ರೈತರು ನಾವು ಬೆಳೆಯುವುದಿಲ್ಲ, ಇದನ್ನು ನಾಟಿನ ಮಾಡೋದಿಲ್ಲ. ಕಾರಣ ಅದು ಏನೂ ಕೊಡೋದಿಲ್ಲ ಅಂಥೇಳಿ. ಅದರದ್ದು ಮಹತ್ವ ಬಹಳ ಪೂರ್ವಕಾಲದಿಂದ. ಅದಕ್ಕೆ ಅಶ್ವತ್ಥ ಮರ ಅಂತೂ ಕರೀತಾರೆ, ಇವರ ಬೋಧಿ ಮರ ಅಂತೂ ಕರೀತಾರೆ. ಇದರಲ್ಲಿ ಪ್ರಾಣಿ ಪಕ್ಷಿಗಳ ಆಹಾರ ಮತ್ತು ಜೀವ ವಾಯುವನ್ನು ಪೂರೈಸುವಂಥ ನಿರಂತರವಾಗಿ 24 ಗಂಟೆ ವೈಜ್ಞಾನಿಕವಾಗಿ ಸಿದ್ಧ ಆದಂಥ ಆಮ್ಲಜನಕವನ್ನು ಬಿಡುಗಡೆ ಮಾಡುವಂಥ ಒಂದು ಮರ. ಇದನ್ನು ನಮ್ಮ ಪೂರ್ವಿಕರು ಈ ಮನೆ ಕಟ್ಟಡದ ಉದ್ಘಾಟನೆ, ಬಾಗಲ ಕೆಳಗಡೆ ಪೂಜೆಗೆ ಅಂತ ಬಳಸುವಂಥದ್ದು ಇದೆ. ಇದರ ಕೆಳಗಡೆ ಬೆಳಗ್ಗೆ 5 ಗಂಟೆ ಈ ಮರ ಸುತ್ತ ಹಾಕುವುದರಿಂದ ಭಾಳ ಕಾಯಿಲೆಗಳ ವಾಸಿ ಆರಾಮಾಗುವಂಥ ಉದಾಹರಣೆಗಳಿದ್ದು ಅದನ್ನು ಎಲ್ಲರೂ ಹಳ್ಳಿಯಲ್ಲಿ ಬಳಸ್ತಾಯಿದ್ರು. ಹೀಗಾಗಿ ಈಗ ಮರಕ್ಕೆ ಭಾಳ ವಿಶೇಷವಾದಂಥ ಗುಣ, ಎಲ್ಲ ಮರಗಳಿಗಿಂತ ಹೆಚ್ಚು ವಿಶೇಷವಾದಂಥ ಗುಣ ಹೊಂದಿದಂಥದ್ದು. ಈ ಮರದಲ್ಲಿ ದೇವತೆಗಳು ವಾಸಿಯಾಗಿದ್ದಾರೆ. ಎಲೆಗಳಲ್ಲಿ ಮುಕ್ಕೋಟಿ ದೇವತೆಗಳು ವಾಸಿಯಾಗಿದ್ದಾರೆ. ಈ ಮರವನ್ನು ಹಳ್ಳಿಗಳಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಕಟ್ಟಿ ಕಟ್ಟಿಸಿ ಹಳ್ಳಿಗಳಲ್ಲಿ ಏನೆಲ್ಲ ವಿವಾದಗಳನ್ನು ಬಗೆಹರಿಸುವಂಥ ಒಂದು ಪೂಜ್ಯ ಭಾವನೆಯಿಂದ ನೋಡಿ ಅದನ್ನು ಬಳಸುವಂಥದ್ದು ಒಂದು ವಿಧಾನ ಇತ್ತು ನಮ್ಮ ಪೂರ್ವಿಕರಲ್ಲಿ. ಅದಕ್ಕೆ ಅದು ಒಳ್ಳೆಯ ಒಂದು ಶಾಂತಿಯ ಸಂಕೇತ ಈ ಮರ. ಹೀಗಾಗಿ ಎಷ್ಟೋ ಜನಕ್ಕೆ ಇದರದ್ದು ಔಷಧಿ ಗುಣ, ಎಲೆಯನ್ನು ಪೇಸ್ಟ್ ಮಾಡಿ ಹಚ್ಚೋದ್ರಿಂದ ಗಾಯ ವಾಸಿಯಾಗುವಂಥದ್ದು, ಆ ಕಾಂಡದನ್ನು ಬಳಸಿದ ಅಸ್ತಮಾ ನಿವಾರಣೆ ಆಗುವಂಥದ್ದು, ಉರಿಮೂತ್ರ ನಿವಾರಣೆ ಆಗುವಂಥದ್ದು, ಇಂಥ ಔಷಧಿ ಗುಣಗಳು ಆ ಗಿಡ ಔಷಧಿ ಗುಣವನ್ನು ಹೊಂದಿರೋದು. ಭಾಳ ನಮ್ಮ ಇದಕ್ಕೆ ನಮ್ಮ ಸಮಾಜಕ್ಕೆ ಭಾಳ ಉಪಯುಕ್ತವಾದಂಥ ಮರ. ಇದನ್ನು ಈ ಕೆಳಗಡೆ ಮಹಾತ್ಮರು ಈ ಕೆಳಗಡೆ ಜ್ಞಾನೋದಯ ಧ್ಯಾನ ಕೂತಾಗ ಭಾಳ ಜನರಿಗೆ ಜ್ಞಾನೋದಯ ಆಗಿದೆ. ಸುಮಾರಾಗಿ ಈ ಮರಕ್ಕೆ ಮೊದಲು ಬೋಧಿ ಮರ ಅಂತ ಕರಿತಿದ್ರು. ಅದರ ಕಾರಣ ಅಂದರೆ ಬುದ್ಧ ಅದರ ಕೆಳಗಡೆ ಜ್ಞಾನೋದಯ ಹೊಂದಿದ ಅಂಥೇಳಿ ಅದಕ್ಕೆ ಬೋಧಿ ಮರ ಅಂತ ಹೆಸರು ಬಂತು. ಇದಕ್ಕೆ ಇನ್ನೊಂದು ಸಂತೋಷದ ವಿಷಯ ಅಂದ್ರೆ ಇದು ಭಾಳ ಪುರಾತನ ಕಾಲದ್ದು. ಕ್ರಿಸ್ತಶಕ 288ನೇ ಇಸ್ವಿ ಒಳಗೆ ಈ ಮರ ಇತ್ತು ಅಂತ ಈ ಕುರುಹುಗಳಿದ್ದಾವೆ. ಇದು ಅಷ್ಟೊಂದು ಪೂರ್ವದಿಂದ ಇದ್ದಂಥ ಮರ. ಹೀಗಾಗಿ ಬಹಳ ಉಪಯುಕ್ತವಾದಂಥ ಇನ್ನೂ ಏನೇನೋ ಇದೆ ಆ ಗಿಡದ್ದು ಮಹತ್ವ. ಈ ಸಂದರ್ಭದಲ್ಲಿ ಆ ಗಿಡ ನೆಡುವಂಥದ್ದು ನನಗೆ ಆ ಪ್ರಸಂಗ ಬಂದದ್ದು ನನಗೆ ಭಾಳ ಸಂತೋಷದ ವಿಷಯ.